Navami Sambhrama ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್,
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
Chelur Varaharupa farm,
Sadguru Ayurveda gram flour soap,
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, mangaluru. mangaluru udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಅಂಬಿಕೆಯೇ ಮಹಿಷನ ವಧಿಸಿದ ಚಂಡಿಕೆಯೇ, ಹೇ ಜಗದಂಬೆ ಅಂಬಿಕೆಯೇ ಮಹಿಷನ ವಧಿಸಿದ ಚಂಡಿಕೆಯೇ, ಸುಂದರ ನಯನೆ ಚಂದಿರ ವದನೆ ದುರ್ಗಾದೇವಿಯ ವಂದಿಸುವೆ. ಹೇ ಜಗದಂಬೆ ಅಂಬಿಕೆಯೇ ಮಹಿಷನ ವಧಿಸಿದ ಚಂಡಿಕೆಯೇ, ಸುಂದರ ನಯನೆ ಚಂದಿರ ವದನೆ ದುರ್ಗಾದೇವಿಯ ವಂದಿಸುವೆ. ಮಹಿಷನ ಮರ್ಧಿಸಿ ಆಯಾಸವಾದಾಗ ದಣಿವಾರಿಸಲೆಂದು ವಿರಮಿಸಲೆಂದು ಬಂದೆಯ ಪಾವನ ನಂದ್ಯೂರಿಗೆ, ಬಂದೆಯ ಪಾವನ ನಂದ್ಯೂರಿಗೆ, ಪ್ರಕೃತಿ ಸೊಬಗಿನ ಈ ತಾಣಕ್ಕೆ. ಮಹಿಷನ ಮರ್ಧಿಸಿ ಆಯಾಸವಾದಾಗ ದಣಿವಾರಿಸಲೆಂದು ವಿರಮಿಸಲೆಂದು ಬಂದೆಯ ಪಾವನ ನಂದ್ಯೂರಿಗೆ, ಬಂದೆಯ ಪಾವನ ನಂದ್ಯೂರಿಗೆ, ಪ್ರಕೃತಿ ಸೊಬಗಿನ ಈ ತಾಣಕ್ಕೆ.
ಲೋಕದಪ್ಪೆ ಉಲ್ಲಾಲ್ದಿ ಆನಿಕಾಲುಡು ಭೂಮಿಡು ಅನ್ಯಾಯ ಆಂಕರ ಅದಪ್ಪುಡು ಮೆರೊಂದಿತನಂಚಿತಿನ ಮೈಸಾಸುರನ ಒಟ್ಟುಗು ಲಡಾಯಿ ಮಲ್ತದು ಒರ್ಂಬ ರಾತ್ರೆ ಆಯನೊಟ್ಟುಗು ಉಡ್ಡುದು ಪತ್ತನೇ ದಿನ ತಾನಿ ಆಯನ ತರ್ತದು ಧರ್ಮನು ಒರ್ತುದು ಸತ್ಯನು ನಾಟಾದಿನ ಕಾಲನು ನಮ್ಮ ಮಾರ್ನಿಮಿ ಅತ್ತಂದಾಂಡ ನವರಾತ್ರಿ ಬಂದ ಆಚರಣೆ ಮಲ್ಪ. ವರಬಲೊಟ್ಟು ಸೊರ್ಕಿನ ಮೈಸಾಸುರೆ ಅಧರ್ಮಡು ಮೆರೊಂದಿಪುನಂಚಿತ್ತಿನ ಪೊರ್ತುಡು ಎರೆಗ್ಲ ಆಯನ ಕೆರ್ರೆ ಸಾಧ್ಯಾವಂದೆ ಉಪ್ಪುನಂಚಿತ್ತಿನ ಪೊರ್ತುಡು ಮಹಾತ ದೇವೆರು ಕುಲಕುಲು ಸೇರೊಂದು ಅಪ್ಪೆ ಉಲ್ಲಾಲ್ದಿಗು ಅಕಲ್ನ ಶಕ್ತಿಲೇನು ಓಜಸ್ಸುಲೇನು ತೇಜಸ್ಸುಲೇನು ಕೊರ್ನೇಡ್ದಾತ್ರ ವಿಶೇಷವಾದ ಶಕ್ತಿ ದೊಟ್ಟುಗ ಅಪ್ಪೆ ಉಲ್ಲಾಲ್ದಿ ಒರ್ಂಬ ರಾತ್ರೆ ಆಯನೊಟ್ಟು ಲಡಾಯಿ ಮಲ್ತದು ಪತ್ತನೇ ದಿನ ತಾನಿ ಆಯನ ತರ್ತದು ಧರ್ಮನು ಒರ್ತಿನಂಚಿತ್ತಿನ ಹಿನ್ನೆಲೆ ಉಪ್ಪುನ ನವರಾತ್ರಿ ಪಂಡ ಮಾರ್ನಿಮಿಡು ದೇವಿ ದೇವಸ್ಥಾನಲೆಡು ವಿಶೇಷವಾಯಿನ ಪೂಜೆ ನಡಪುಂಡು.
ತುಳುನಾಡದ ದೇವಿ ದೇವಸ್ಥಾನದ ಈ ಮಾರ್ನಿಮಿದ ಗೌಜಿ ಗಮ್ಮತ್ತಿನ ಪೊರ್ಲು ಪೊಲಿಕೆ ನಿಕಲದುಂಬದಿ ಕಡಿದೀಪಿನ ಲೇಸ್ ನಮ್ಮ ಟಿವಿದ ನವಮಿ ಸಂಭ್ರಮ. ಇನಿತ್ತ ನವಮಿ ಸಂಭ್ರಮಡು ನಿಕಲದುಂಬದಿ ಕಡು ನಂದಿಯೂರಮ್ಮನ ಪಂಡ ನಂದಿಕೂರು ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರದ ಮಾರ್ನಿಮಿದ ಪೊರ್ಲುನು ನಿಕಲದುಂಬದಿ ಕಡಿದೆ ಒಂದಲ್ಲ. ನಂದಿಕೂರು ಪನ್ನಂಚಿತಿನ ಊರುಪ್ಪುನು ಪಡ್ಡೆದ್ರಾರ್ದು ಕೈತಲ್ ಕೈತಲ್ ಐನು ಐನರೆ ಕಿಲೋಮೀಟರ್ ದೂರುಡು. ಪಡ್ಡೆದ್ರಾರ್ದು ಕಾರ್ಲಾ ಪೋಪಿನ ಸಾದಿಡು ತಿಕ್ಕುನಂಚಿತ್ತಿನ ನಂದಿಯೂರಮ್ಮನ ಈ ಕ್ಷೇತ್ರ ಬಾರಿ ಪುರಾಕದ ಕ್ಷೇತ್ರ. ಕೆಲವು ಶತಮಾನದ ಇತಿಹಾಸಲು ನಂಕ್ ಅಧಿಕೃತವಾದ ತಿಕ್ಕೊಂಡು udupi ಜಿಲ್ಲಾದ ಪುರಾಕದ ದೇವಲ್ಯಲಡು ಒಂಜಾಯನ ಐತ ಒಟ್ಟುಗು ಒಂಜಾತ ವಿಶೇಷ ಲುಪ್ಪುನಂಚಿತ್ತಿನ ಕ್ಷೇತ್ರನೇ ನಂದಿಕೂರು ದುರ್ಗಾ ಪರಮೇಶ್ವರಿ ಕ್ಷೇತ್ರ. ಮುಲ್ತ ಬಾರಿ ಮಲ್ಲ ವಿಶೇಷ ಅಂದು ಬಂಡ ದೇವಲ್ಯದ ಎದುರುಡುಪುನಂಚಿತ್ತಿನ ಬಂಗಾರದ ಕೊಡಿಮರ.
ಧರಣಿ ದೇವಿಯೇ ನಿನಗೆ ದಣಿವುಂಟೆ.
ಆ ಪೊರ್ತುಡು ಬಹುಶಃ ಇಡೀ ಕರ್ನಾಟಕಡು ರಡ್ಡೆ ಕಡೆಟ್ ಬಂಗಾರದ ಕೊಡಿಮರ ಎತ್ತೀನಿ ಐಟು ಒಂಜಿ ನಂದಿಯೂರಮ್ಮನ ಈ ಕ್ಷೇತ್ರ. ಮುಲ್ಪ ಮಾರ್ನಿಮೆದ ಪೊರ್ತುಡು ವಿಶೇಷವಾಯಿನ ಪೂಜೆಲು ನಡಪುಂಡು. ಅಪ್ಪೆಗ್ ಚಂಡಿಕಾಯಗ ಸೇರ್ನಂಚ ಬೇತೆ ಬೇತೆ ಪೂಜೆಲು ಪಾರಾಯಣಲು ಅಂಚನೆ ಸಾಂಸ್ಕೃತಿಕವೈನಂಚಿತ್ತಿನ ಕಾರ್ಯಕ್ರಮಲು ಪೂರ ನಡಪುಂಡು. ನಿಚ್ಚಲ ಅನ್ನದಾನ ನಡಪುಂಡು. ಸಾವಿರ ಸಾವಿರ ಸಂಖ್ಯೆದ ಭಕ್ತಿರ್ನಕುಲು ಈ ಕ್ಷೇತ್ರಗು ಬರ್ಪೇರು. ಒಲ್ಪೊಲ್ಪೊರುದು ಬತ್ತಿನಂಚಿತ್ತಿನ ಭಕ್ತಿರ್ನಕಲೆಗೆ ಆರಾಮುಡು ಕುಲುದು ಉನ್ಪಿನಂಚಿತ್ತಿನ ಬಾರಿ ಪೊರ್ಲುದ ವ್ಯವಸ್ಥೆಲ ಮೂಲವಲ್ದೇರು. ಈ ಮಾತ ವ್ಯವಸ್ಥೆ ಆತಿನಿ ಅಪ್ಪೆನ ಅನುಗ್ರಹಡು ಅಪ್ಪೆನ ಪ್ರೇರಣೆಡು ಆರೆ ತನ್ನ ಭಕ್ತರಿಗೆ ಮನ ಕೊರ್ದು ಅಕಲಿಗೆ ಗೇನ ಕೊರ್ದು ಬೊಡ್ಬೋಡಪಿನಂಚಿತ್ತಿನ ಶಕ್ತಿನು ಕೊರ್ದು ಈ ಕ್ಷೇತ್ರನು ಬೆಳಗಾವೊಂದುಲ್ಲೆರು. ಅಂಚಾತನೇ ಒಂಜಿ ಎಲ್ಯ ಊರು ನಂದಿಕೂರುಡು ಬಂಗಾರದ ಕೊಡಿಮರ ಐತ ಒಟ್ಟುಗು ಅಪ್ಪೆಗೆ ಬಂಗಾರದ ಪಲ್ಲೆಂಕಿ ಬಂಗಾರದ ಅಟ್ಟೆ ಪ್ರಭಾವಳಿ ಒಂದು ಪೂರ ಮಲ್ಪರೆ ಸಾಧ್ಯಾತಿನಿ ಅಪ್ಪೆನ ಆ ಕಟಾಕ್ಷ ನೋಡ್ದೆ. ಅವೇನು ಮುಲ್ಪದ ಭಕ್ತರ್ನಕುಲು ಬಾರಿ ಭಾವುಕೆರದು ಪನ್ಪೆರು.
ನಮ್ಮ ದುರ್ಗಾ ಪರಮೇಶ್ವರಿ ನಂದಿಕೂರು ಒಂದು ಬಾರಿ ಕಾರ್ಣಿಕದ ದೇವಸ್ಥಾನ. ಮೂಲು ವಾ ಕೆಲಸ ಎನ್ನುಂಡ ಆ ಕೆಲಸವನ್ನು ದೇವರು ಮಲ್ತು ಕೊರ್ಪೇರು. ಮೂಲು ಬರ್ಪಿನ ಭಕ್ತಾದಿಗಳು ದುಂಬುಡ್ದು ಮಸ್ತ್ ಹೆಚ್ಚಿಗೆ ಆತೇರು. ಮೂಲು ಬೋಡುತ್ತಿನ ವ್ಯವಸ್ಥೆಲು ಪೂರ ಆತುಂಡು, ಹಾಲ್ ಆತುಂಡು, ಹೊಸ ಹಾಲ್ ಆಂಡು. ಇಂಚ ಮಾತ ಕೆಲಸ ಎಲ್ಲ ಮೂಲು ಪೊರ್ಲುಡು ಆವೊಂದುಂಡು. ದೇವಿನ ಕೆಲಸ ಎಲ್ಲ ಇಂಚನೆ ಆವೊಂದುಂಡು. ಮೂಜಿ ಪೊರ್ತು ಪೂಜೆ ಆವೊಂದುಂಡು. ಮತ್ತು ಕಾಂಡದ ಪೂಜೆ ಆಜಿ ಗಂಟೆಗೆ, ಮಧ್ಯಾಹ್ನದ ಪದಿನಾರು ಗಂಟೆಗೆ, ಬಯ್ಯದ ಏಳು ಗಂಟೆಗೆ, ಅಂಚ ಮೂಜಿ ಮೂಜಿ ಪೊರ್ತುದೆಲ್ಲ ಪೂಜೆ ಆವೊಂದುಂಡು.
ಪಾವನ ನಂದಿಯೂರಿಗೆ ಪ್ರಕೃತಿ ಸೊಬಗಿನ ಈ ತಾಣಕ್ಕೆ ಮಹಿಷನ ಮರ್ದಿಸಿ ಆಯಾಸವಾದಾಗ ದಣಿವಾರಿಸಲೆಂದು ವಿರಮಿಸಲೆಂದು.
ಮುಲ್ಪ ಪ್ರತಿದಿನಲ ವಿಶೇಷವಾಯಿನ ಅಲಂಕಾರುಲ್ನ ನಡಪುಂಡು, ಪೂಜೆಲ್ಲ ನಡಪುಂಡು. ಬತ್ತಿನ ಕಲೆಗ್ ಬಾರಿ ಪೊರ್ಲುದ ವ್ಯವಸ್ಥೆಲ್ಲ ಮುಲ್ಪ ಉಂಡು. ಅಪ್ಪೆನು ಜ್ಞಾನ ಇಚ್ಛಾ ಬೊಕ್ಕ ಕ್ರಿಯಾ ರೂಪೊಡು ಆರಾಧನೆ ಮಲ್ಪುನಂಚಿತ್ತಿನ ಒಂಜಿ ಕಾಲ ನವರಾತ್ರಿ. ಅವಿನ ರಮೋತ್ಸವ ಅಂದಲ ನಮ್ಮ ಪನ್ಪ.
ಹೇ ಜಗದಂಬೆ ಅಂಬಿಕೆಯೇ, ಮಹಿಷನ ವಧಿಸಿದ ಚಂಡಿಕೆ.
ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಸ್ಕಂದ ಪುರಾಣದಿ ಉಲ್ಲೇಖಗೊಂಡಂತ ಭಾರ್ಗವ ಮುನಿವರ ತಪವನುಗೈದ ದೇವಿಯು ಒಲಿದಿಹ ಭೂಮಿದು, ದೇವಿಯು ಒಲಿದಿಹ ಭೂಮಿಯಿದು, ಮಾತೆಯು ನಲಿದಿಹ ತಾಣವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು. ಸ್ಕಂದ ಪುರಾಣದಿ ಉಲ್ಲೇಖಗೊಂಡಂತ ಭಾರ್ಗವ ಮುನಿವರ ತಪವನುಗೈದ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು.
ನಂದಿಕೂರು ಕ್ಷೇತ್ರದ ಚರಿತ್ರೆನ್ಗೆನಗ ನಂಕ್ ರೋಮಾಂಚನ ಆಪುಂಡು. ಅಪ್ಪೆನ ಕಾರ್ಣಿಕದ ಕಥೆಕ್ಲೆನ್ ಕೆನ್ನಗ ಇಂಚಲ ನಡಪುಣಾಪನ್ನಂಚಿತ್ತಿನ ವಿಚಾರಲ ನಮ್ಮ ಗೇನೊಡು ಪುಟ್ಟುಂಡು. ಅವನ ಅಂಚಿತ್ತಿನ ವಿಶೇಷವಾದ ಕಥೆಕುಲುಂಡು. ಊರುದಕುಲು ಮಾತ್ರ ಪರ ಊರುದಕುಲ ಈ ಕ್ಷೇತ್ರದ ಭಕ್ತರುಲ್ಲೇರು. ಒಡೆಮುಟ್ಟ ಪಂಡ ಗುರ್ತ ಅರ್ಥದಾಂತಿನ ಆ ಅನ್ಯ ಧರ್ಮದಕುಲೇ ಆದು ತಿನಂಚಿತ್ತಿನ ವ್ಯಕ್ತಿಲ ಪಿದಾಯಿ ದೇಶದ ವ್ಯಕ್ತಿ ಬತ್ತದು ಒಂಜಿ ಕೋಟಿರ್ದಲ ಹೆಚ್ಚು ರೂಪಾಯಿದ ಒಂಜಿ ಸೇವೆನು ಈ ಅಪ್ಪೆನ ಸಾನ್ನಿಧ್ಯೋಕು ಕೊರ್ಪೆರುಂದಾಂಡ ಅಪ್ಪೆನ ಕಾರ್ಣಿಕ ಒಡೆಮುಟ್ಟ ಉಂಡು ನಮ್ಮ ಲೆಕ್ಕ ಪಾಡರೆ ಆಪುಂಡು. ಮುಲ್ಪದ ಮಾರ್ನಿಮಿದ ಪೊರ್ತುದ ಪೂಜೆದ ಬಗೆಟ್ಟು, ಮುಲ್ಪದ ಕ್ಷೇತ್ರದ ಇತಿಹಾಸದ ಬಗೆಟ್ಟು, ಕಾರ್ಣಿಕದ ಬಗೆಟ್ಟು ಮುಲ್ಪದ ಅರ್ಚಕೆರ್ ನಂಗೆ ತೆರಿಪಾದು ಕೊರ್ಪೆರು.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಭಗವಂತನ ಮೂಲ ರೂಪ ವಾಸುದೇವ ರೂಪ. ಅಂತಹ ಆ ಭಗವಂತನ ಹೆಂಡತಿಯ ಹೆಸರು ಮಾಯಾ ಅಂತ. ಅಗಡೆ ಮಾಯಾ ವಾಸುದೇವ ಅಂತ ಭಗವಂತನ ಮೂಲ ರೂಪ. ಅಂತಹ ಆ ಮಾಯೆ ಅವಳನ್ನು ಆದಿಮಾಯೆ ಅಂತ ಕರೆಯುತ್ತಾರೆ ಅವಳು. ಅಂತಹ ಆದಿಮಾಯೆ ಮಹಾ ಶ್ರೀ ಭೂ ದುರ್ಗಾ ಅಂತ ಮೂರು ರೂಪದಲ್ಲಿ ಇದ್ದು, ಆ ಶ್ರೀರೂಪ ಭೂರೂಪ ಎರಡೂ ಭಗವಂತನ ತೊಡೆಯಲ್ಲಿದ್ದು ಆ ಭಗವಂತನೊಟ್ಟಿಗೆ ರಮಿಸಿಕೊಂಡು ಜಗತ್ತಿಗೆ ಅನುಗ್ರಹ ಮಾಡುವಂತಹ ಎರಡು ರೂಪ. ಇನ್ನು ದುರ್ಗಾ ರೂಪ ಅಂತ ಹೇಳುವಂಥದ್ದು ಮೂರನೇ ರೂಪ. ಆ ರೂಪ ಭಗವಂತನ ಎದುರಿನಲ್ಲಿ ನಿಂತುಕೊಂಡು ಭಗವಂತ ಏನು ಇಚ್ಛಿಸುತ್ತಾನೆ, ಏನು ಅವನು ಅವನು ಮನಸ್ಸಿನಲ್ಲಿ ಚಿಂತಿಸುತ್ತಾನೆ, ಅದನ್ನೆಲ್ಲ ಮಾಡಿಕೊಂಡು ಬರುವಂತಹ ರೂಪ ಆ ಬ ದುರ್ಗಾ ರೂಪ ಅಂತ. ಅಂತಹ ಆ ಮಹಾಲಕ್ಷ್ಮಿಯ ಒಂದು ರೂಪವಾದಂತಹ ಆ ದುರ್ಗೆ ಭಗವಂತನ ಇಚ್ಛಿಸಿದನ್ನು ಎಲ್ಲ ಸೃಷ್ಟಿ ಸ್ಥಿತಿ ಲಯಗಳನ್ನೆಲ್ಲ ಮಾಡಿಕೊಂಡು ಭಗವಂತ ಮನಸ್ಸಿನಲ್ಲಿ ಆಲೋಚನೆಯನ್ನು ಮಾಡಿ ಮಾಡಿದಂತಹ ಆ ರೂ ಇದಕ್ಕೆ ಪ್ರತಿಯೊಂದು ಕೆಲಸವನ್ನು ತಾನು ಮಾಡಿಕೊಂಡು ಬರ್ತಾಳೆ ಅಂತ. ಆದ್ದರಿಂದ ಅಂತಹ ದುರ್ಗೆಗೆ ಭಗವಂತನ ಇಚ್ಛಾಶಕ್ತಿ ಅಂತ ಹೆಸರು. ಅಂತಹ ಆದಿಮಾಯೆ ಆ ದುರ್ಗಾ ಪರಮೇಶ್ವರಿ ಜಗತ್ತಿನಲ್ಲಿ ನಮಗೆ ಬೇಕಾದಂತಹ ಸಕಲ ಸೌಭಾಗ್ಯವನ್ನು ಕೊಟ್ಟು ನಮ್ಮನ್ನು ಅನುಗ್ರಹ ಮಾಡುವಂತಹ ರೂಪ. ಅದೇ ರೀತಿಯಲ್ಲಿ ಕಲವು ದುರ್ಗಾ ವಿನಾಯಕ ಅಂತ ಕಲಿಯುಗದಲ್ಲಿ ದುರ್ಗೆ ಮತ್ತು ಮಹಾಗಣಪತಿ ನಮಗೆ ಬೇಕಾದ್ದನ್ನು ಕೊಡುವಂತಹ ರೂಪಗಳು ಅಂತ. ಅಂತಹ ಒಬ್ಬ ಭಾರ್ಗವ ಅಂತ ಹೇಳುವಂತಹ ಋಷಿ ಕೊಲ್ಲೂರಿನಲ್ಲಿ ತಪಸ್ಸು ಮಾಡಿ ಇನ್ನು ತಾನು ಕೇರಳಕ್ಕೆ ನಿರ್ಗಮಿಸುವಂತಹ ಸಂದರ್ಭದಲ್ಲಿ ನಂದಿಕೂರಿನಲ್ಲಿ ಇದ್ದು ಒಂದು ತುಸು ಹೊತ್ತು ಅವರು ವಿಶ್ರಾಂತಿಯನ್ನು ಪಡೆಯುತ್ತಾರೆ. ವಿಶ್ರಾಂತಿಯನ್ನು ಪಡೆಯುವಂತಹ ಹೊತ್ತಿನಲ್ಲಿ ಒಂದು ಕನಸಿನಲ್ಲಿ ದುರ್ಗೆ ಬಂದು ನನ್ನನ್ನು ಸಾತ್ವಿಕ ರೂಪದಲ್ಲಿ ಇಲ್ಲಿ ಆರಾಧನೆ ಮಾಡಬೇಕು ಅಂತ ಅವರ ಅವರಿಗೆ ಮನಸ್ಸಿನಲ್ಲಿ ಪ್ರೇರೇಪಣೆಯನ್ನು ಕೊಟ್ಟು ಕೊಡ್ತಾಳೆ. ಅಂತಹ ಸಂದರ್ಭದಲ್ಲಿ ಆ ಭಾರ್ಗವ ಋಷಿಯು ಇಲ್ಲಿಯ ರಾಜನಾದಂತಹ ರಾಜ ರಾಜನಿಗೆ ಪ್ರೇರೇಪಿಸ್ತಾ ಹೇಳ್ತಾರೆ, ಇಲ್ಲಿ ದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಅಂತಹ ಆ ದುರ್ಗೆಯನ್ನು ಇಲ್ಲಿ ರಾಜ ಮ ತನ್ನ ಜೈನ ರಾಜರು ಇಲ್ಲಿ ಬಸದಿಯನ್ನು ಕಟ್ಟುವಂತಹ ಸಂದರ್ಭ. ಅಂತಹ ಸಂದರ್ಭದಲ್ಲಿ ದುರ್ಗೆ ಅವನಿಗೆ ಪ್ರೇರೇಪಣೆಯನ್ನು ಕೊಡ್ತಾಳೆ, ನೀನು ಇಲ್ಲಿ ಬಸದಿಯನ್ನು ಕಟ್ಟುವುದು ಬೇಡ, ನನ್ನ ದೇವಸ್ಥಾನವನ್ನು ಕಟ್ಟು, ಅಲ್ಲಿ ನನ್ನನ್ನು ಪ್ರತಿಷ್ಠಾಪನೆ ಮಾಡು. ಹೀಗೆ ಮಾಡಿದರೆ ನಿನಗೆ ಬೇಕಾದಂತಹ ಸಕಲ ಸೌಭಾಗ್ಯವನ್ನು ಕೊಟ್ಟು ನಿನಗೆ ಸ್ಥಾನಮಾನವನ್ನು ಕೊಟ್ಟು ಅನುಗ್ರಹ ಮಾಡ್ತೇನೆ ಅಂತ ಆ ದುರ್ಗೆ ಅವನಿಗೆ ಪ್ರೇರೇಪಣೆ ಮಾಡಿದ ಹಾಗೆ ಇಲ್ಲಿ ನಂದಿಕೂರಿನಲ್ಲಿ, ನಂದಿಕೂರು ಅಂತ ಹೇಳುವಂತು ನದಿಯ ಊರು ಅಂತ, ಇಡೀ ಕೊಡಿ ಎಲ್ಲ ಎಲ್ಲ ಕಡೆಯಲ್ಲಿಯೂ ನದಿ ಆವೃತವಾದಂತಹ ಆ ಪ್ರದೇಶ. ಅಂತಹ ಆ ನದಿ ಇವರು ಹೋಗಿ ನಂದಿಕೂರು ಅಂತ ಆಗಿದೆ. ಅಂತಹ ಈ ನಂದಿಕೂರಿನಲ್ಲಿ ನಂದಿಯೂರಮ್ಮನಾಗಿ ಇಲ್ಲಿ ದುರ್ಗಾ ಪರಮೇಶ್ವರಿಯು ಮೆರೆಯುತ್ತಾ ಇದ್ದಾಳೆ. ಈ ಆಶ್ವೀಜ ಮಾಸದ ಮೊದಲಿನ ಒಂಬತ್ತು ದಿನ ಅದು ರಮೋತ್ಸವ ಅಂತ ದುರ್ಗೆಗೆ ಬಹಳ ಒಂದು ಪ್ರೀತಿದಾಯಕವಾದಂತಹ ಸಮಯ. ಅಂತಹ ಸಮ ಸಮಯದಲ್ಲಿ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ, ಸ್ವಲ್ಪ ಧರ್ಮವನ್ನು ಮಾಡಿದರೂ ಕೂಡ ಅಂತಹ ಆ ದುರ್ಗೆ ನಮಗೆ ಬೇಕಾದ್ದನ್ನು ಕೊಟ್ಟು ಅನುಗ್ರಹ ಮಾಡ್ತಾಳೆ ಅಂತ. ಅಂತಹ ಆ ದುರ್ಗಾ ಪರಮೇಶ್ವರಿಗೆ ಈಗ ಇಲ್ಲಿ ಭಾರ್ಗವ ಋಷಿ ಪ್ರತಿಷ್ಠಾಪನೆ ಮಾಡಿ ಒಂದೂವರೆ ಸಾವಿರ ವರ್ಷವಾಗಿದೆ. ಅಂತಹ ಒಂದೂವರೆ ಸಾವಿರ ವರ್ಷದಿಂದ ನಿರಂತರವಾಗಿ ಇಲ್ಲಿ ಭಕ್ತ ಸಮೂಹಗಳು ಬರ್ತಾ ಬಂದು ಆ ದೇವಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಬೆಳಿಗ್ಗೆ ಅರುಣೋದಯ ಕಾಲದಲ್ಲಿ ಪ್ರಾತಃ ಕಾಲೀನ ಪೂಜೆ, ಅದೇ ರೀತಿಯಲ್ಲಿ ಇಲ್ಲಿ ದೇವರಿಗೆ ಪ್ರೀತಿಯಾದಂತಹ ಚಂಡಿಕಾಯಾಗ, ಶ್ರೀಸೂಕ್ತ ಹೋಮ, ಲಕ್ಷ್ಮೀ ಹೃದಯ ಹೋಮಗಳು, ಅದೇ ರೀತಿಯಾಗಿ ಭಕ್ತರ ಇಚ್ಛೆಯ ಮೇರೆಗೆ ಇಲ್ಲಿ ಸ್ವಯಂವರ ಭಾರತಿ ಪೂಜೆಗಳೆಲ್ಲ ಆಗ್ತಾ ಇದೆ. ಸ್ವಯಂವರ ಭಾರತಿ ಹೋಮಗಳು ಕೂಡ ಪ್ರತಿದಿನ ಕೂಡ ಆಗ್ತಾ ಇದೆ. ಅಂತಹ ಆ ದುರ್ಗೆಯನ್ನು ಇಲ್ಲಿ ಭಕ್ತರು ಬಂದು ಪ್ರಾರ್ಥಿಸಿದ್ದಾರೆ, ಆ ಸ್ವಯಂವರ ಪೂಜೆಯನ್ನು ಮಾಡಿ ಪ್ರಾರ್ಥಿಸಿದರೆ ಅವರ ಯಾವ ಒಂದು ವಿವಾಹಕ್ಕೆ ಪ್ರತಿಬಂಧಕವಾದ ದೋಷಗಳು ಇದ್ದರೂ ಅದೆಲ್ಲ ಪರಿಹಾರವಾಗಿ ಸಾವಿರ ಗಟ್ಟಲೆ ಜನರಿಗೆ ಇಲ್ಲಿ ಆ ದುರ್ಗೆಯ ಅನುಗದಿಂದ ಅನುಗ್ರಹದಿಂದ ಬೇಕಾದಂತಹ ವಿವಾಹ ಮಂಗಲ ಯೋಗಗಳೆಲ್ಲ ಪ್ರಾಪ್ತಿಯಾಗಿದೆ. ಅದೇ ರೀತಿ ಇಲ್ಲಿ ಮಧ್ಯಾಹ್ನ ಬಂದ ಭಕ್ತ ಸಮೂಹಕ್ಕೆ ಬೇಕಾದಂತಹ ಅನ್ನದಾನ ಕೂಡ ಆಗ್ತದೆ. ಅಂತಹ ಭಕ್ತರು ಇಲ್ಲಿ ದೇವರ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಮನವನ್ನು ಸಂತೃಪ್ತಿಪಡಿಸಿಕೊಂಡು ಅವರವರ ಕಾರ್ಯಗಳನ್ನು ಎಲ್ಲ ದೇವರ ಹತ್ರ ಇಚ್ಛೆಗಳನ್ನೆಲ್ಲ ದೇವರ ಹತ್ರ ನಿವೇದಿಸಿಕೊಂಡು ಅವರ ಇಚ್ಛೆಗಳನ್ನು ಪೂರ್ತಿಸಾಗಿ ಮಾರ್ತಿಸಿಕೊಂಡು ಅವರು ಸಂತೃಪ್ತಿಯಾಗಿ ಮನೆಗೆ ಹೋಗ್ತಾರೆ. ಅದೇ ರೀತಿಯಾಗಿ ಇಲ್ಲಿ ದೇವರ ಪೂಜೆ, ಯಾಗ, ಅನ್ನದಾನ, ಇದರೊಟ್ಟಿಗೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಿರಂತರ ಭಜನೆಗಳು, ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೆಯುತ್ತಾ ಇದೆ. ಇದರಿಂದ ದೇವಸ್ಥಾನದ ಇಡೀ ವಟಾರಕ್ಕೆ ಬಂದರೆ ಪ್ರತಿಯೊಂದು ಜನರಿಗೂ ಮನಸ್ಸಿಗೆ ಬೇಕಾದಂತಹ ಆನಂದ, ಕಿವಿಗೆ ಕೇಳಲಿಕ್ಕೆ ಬೇಕಾದಂತಹ ಆ ಸಂಗೀತಗಳು, ಕಣ್ಣಿಗೆ ನೋಡಲಿಕ್ಕೆ ಬೇಕಾದಂತಹ ದೇವರ ಅಲಂಕಾರ ರೂಪಗಳು, ದೇವಸ್ಥಾನದ ಅಲಂಕಾರಗಳು, ಅದೇ ರೀತಿಯಾಗಿ ಹೊಟ್ಟೆಗೆ ಬೇಕಾದಂತಹ ದೇವರ ಪ್ರಸಾದ, ಇದನ್ನೆಲ್ಲ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಆ ಜನರು ಬಂದು ಆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಮನಸ್ಸಿಗೆ ಬೇಕಾದಂತಹ ಆನಂದವನ್ನು ಪಡೆದುಕೊಂಡು ತಮ್ಮ ದುಃಖಗಳನ್ನೆಲ್ಲ ದೂರೀಕರಿಸಿಕೊಂಡು ಆ ದೇವರ ಪ್ರಸಾದದಿಂದ ಸಂತೃಪ್ತರಾಗಿ ಇರ್ತಾರೆ. ಇದೇ ರೀತಿಯಾಗಿ ಭಕ್ತ ಜನಗಳು ಆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ತಮ್ಮ ಒಂದು ಅನಿಸಿಕೆಗಳನ್ನು, ಆ ತಮ್ಮ ಒಂದು ದುಃಖ ದುಮ್ಮನಗಳನ್ನು ದೇವರ ಹತ್ರ ಹೇಳಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಎಲ್ರಿಗೂ ಶ್ರೇಯಸ್ಸಾಗಲಿ, ದುರ್ಗಾ ಪರಮೇಶ್ವರಿಯ ಸಂಪೂರ್ಣ ಅನುಗ್ರಹ ಎಲ್ರಿಗೂ ಆಗಲಿ ಅಂತ ಹೇಳಿಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ಇದ್ದಾರೆ.
ಭಾರ್ಗವ ಮುನಿವರ ತಪವನು ಗೈದ ಮಾತೆಯು ಒಲಿದಿಹ ತಾಣವಿದು, ಮಾತೆಯು ಒಲಿದಿಹ ತಾಣವಿದು, ದೇವಿಯು ನಲಿದಿಹ ಭೂಮಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರ.
ಅಂಚನೆ ಬಾರಿ ಪೊರ್ಲು ನಿರ್ಮಾಣಾತಿನಂಚಿತ್ತಿನ ಈ ಕ್ಷೇತ್ರ ವಾರೀತಿಡು ಬುಲೆವೊಂದುಂಡು, ವಾರೀತಿಡು ಭಕ್ತೆರ್ನ ಕಲೆಂದನ್ನ ಕೈತಲ್ಲು ಲೆಪಡಾವೊಂದುಂಡು, ನನ್ನ ವಾರೀತಿದ ಆಲೋಚನೆಲುಂಡು. ಉಂದೆನ್ ಪೂರ ಈ ಕ್ಷೇತ್ರದ ಮಲ್ಲ ಭಕ್ತೆರ್ಲ ಅಂದು ಅಡ್ವೆ ಅರಂತಡೆದ ಶೆಟಿವಾಲ್ ಲಕ್ಷ್ಮಣ ಶೆಟಿವಾಲ್ರಲ ನಂಗೆ ಮದಿತು ಕೊರೊಂದುಲ್ಲೇರು.
udupi ತಾಲೂಕದ ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಂದಿಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಂದು ಸುಮಾರು ಒಂಜಿ ಸಾವಿರದ ഇരുನೂರು ವರ್ಷದ ಪಿರಾಕದ ಒಂಜಿ ದೇವಸ್ಥಾನ. ಈ ದೇವಸ್ಥಾನ ನವದುರ್ಗ ನಗಲೆಡು ಒಂಜಿ ದುರ್ಗಾ ಪರಮೇಶ್ವರಿ ಮೂಲು ನೆಲೆ ಆತಿನಂಚಿತ್ತಿನ ಈ ಜಾಗ. ಇನಿ ಆನೀರ್ದಿದ ಮುಟ್ಟ ಈ ದೇವಸ್ಥಾನಡು ಒವ್ವೇ ಒಂಜಿ ಪೂಜಾ ಕೈಕಾರ್ಯಗಳು ಕಟ್ಟುಕಟ್ಟಳೆ ಪ್ರಕಾರ ನಡತೊಂದು ಬೈದನು. ಅಂಚನೆ ಈ ದೇವಸ್ಥಾನ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡು ಸುರೂಟು ಜೀರ್ಣೋದ್ಧಾರ ಚಿತ್ತಿನ ದೇವಸ್ಥಾನ ಬಣ್ಣಗ ಒಂದು ನಂದಿಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಆ ರೀತಿಡು ಒಂದು ದೇವಸ್ಥಾನ ಜೀರ್ಣೋದ್ಧಾರ ಅವೇ ಸಂದರ್ಭಡು ಮುಲ್ಪದ ಬ್ರಹ್ಮರಥಳ ಸುಮಾರು ಒಂಜಿ ಕೋಟಿ ರೂಪಾಯಿ ವೆಚ್ಚದ ವೆಚ್ಚೋಡು ಒಂಜಿ ಬ್ರಹ್ಮರಥಳ ಈ ದೇವ ಈ ದೇವಸ್ಥಾನಡು ನಿರ್ಮಾಣ. ಆನಿರ್ದು ಬೊಕ್ಕ ಈ ದೇವಸ್ಥಾನ ಪ್ರತಿ ಒಂಜಿ ವಿಷಯಡ್ಲ ದುಂಬು ದುಂಬೆ ಪೋವೊಂದುತ್ತುಂಡು. ವಿಶೇಷವಾದ ಒಂಜಿ ಐವತ್ತೆರಡು ಫೀಟ್ದ ಒಂಜಿ ಧ್ವಜಸ್ತಂಭ, ಅವುಲ ಬಂಗಾರದ ಧ್ವಜಸ್ತಂಭ ಉಂಡು ನಾಂಡ ಅವು ನಮ್ಮ ನಂದಿಕೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಪನ್ಪಿನ ಒಂದು ನಮ್ಮ ಊರುದಗಲಿಗೆ ಒಂಜಿ ಭಾರಿ ಒಂಜಿ ಹೆಮ್ಮೆದ ವಿಷಯ. ದೇವಸ್ಥಾನ ಒಂಜಿ ಹಳ್ಳಿ ಪ್ರದೇಶಡುಂಡು. ಆಂಡಲ ಈ ಹಳ್ಳಿದ ಜನಕುಲು ಒಟ್ಟುಗಾದ ಈ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಒವ್ವೇ ಒಂಜಿ ಕೆಲಸಕ್ಕೂ ಕೈ ಪಾಡಿಯರಲ್ಲ ಅದಾಗ ಇದಕ್ಕೆ ಬರ್ಪಿನಂಚಿತ್ತಿನ ಭಕ್ತರು ಐಟ್ ಕೈ ಜೋಡಿಸಾದು ಪ್ರತಿ ಒಂಜಿ ಕೆಲಸನ ಸುಸೂತ್ರವಾಗಿ ಮಲ್ತದ ನಡಪು ನಾಡಕ್ಕೆ ಭಾರಿ ಒಂಜಿ ಸಂತೋಷಡು ನಡತೊಂದುಂಡು. ಅಂಚನೆ ಐವತ್ತ ಎರಡು ಫೀಟ್ ಉದ್ದದ ಒಂಜಿ ಧ್ವಜಸ್ತಂಭ ಮುಲ್ಪ ಬಂಗಾರದ ಆತನ ನಾಂಡ ಒಂದೆಟ್ಟು ಮಸ್ತ್ ಜನ ಪರವೂರ್ದ ದಾನಿಲ್ನ ಮುಲ್ತದ ಭಕ್ತರ್ನಗಳನ್ನ ಮಾತ ಕೈವಾಡೋಡು ಒಂಜಿ ಸಹಾಯ ದಸರಾದ ಈ ದೇವಸ್ಥಾನ ಜೀರ್ಣೋದ್ಧಾರ ಆದ ಇನಿ ಎಡ್ಡೆ ರೀತಿಡು ನಡತೊಂದುಂಡು. ಅಂಚನೆ ಅಲ್ತು ಬೊಕ್ಕ ಈ ದೇವಸ್ಥಾನಡು ಒಂಜಿ ಬಲತ್ತ ಮರ್ಗಿಲ್ಡ್ ಒಂಜಿ ಅನ್ನಛತ್ರ ಅಂಚನೆ ಒಂಜಿ ಎಡ್ಡೆಂತಿನ ಒಂಜಿ ಭೋಜನ ಗೃಹಲ ಅಲ್ಪ ನಿರ್ಮಾಣ ಆತಂಡು. ಕರಿನ ವರ್ಷದ ವರ್ಷಡು ಮುಲ್ಪ ಒಂಜಿ ನಾವು ಈ ದೇವಸ್ಥಾನದ ಭಾರಿ ಮಲ್ಲ ಒಂಜಿ ಪರಮ ಭಕ್ತೆ ಆರು ಜಾತಿಡು ಬೇತೆ ಜಾತಿ ನಾಂಡಲ ಒಂಜಿ ಹಿಂದುತ್ವದ ಮಿತ್ತು ಭಾರಿ ಒಂಜಿ ಪ್ರೇಮ ಇತ್ತಿನಾರು, ಹಿಂದುತ್ವದ ಮಿತ್ತು ಭಾರಿ ಒಂಜಿ ನಂಬಿಕೆ ಇತ್ತಿನಾರು. ಈ ದೇವಿನ ಒಂಜಿ ಪರಮ ಭಕ್ತೆ ಪಂಡ ತಪ್ಪ ಒಂದು ಕ್ರೈಸ್ತ ಧರ್ಮದಾರು ಆಂಡಲ ಈ ದೇವಸ್ಥಾನಕ್ಕೂ ಸುಮಾರು ಒಂಜೇ ಕಾಲು ಕೋಟಿ ರೂಪಾಯಿಡು ಮುಲ್ಪ ಒಂಜಿ ಭೋಜನ ಗೃಹ ನಿರ್ಮಾಣ ಮಲ್ತು ಕೊರಿಯರು. ಇನಿ ಈ ದೇವಸ್ಥಾನಡು ಪ್ರತಿ ಶುಕ್ರವಾರಲ ಅನ್ನ ಸಂತರ್ಪಣೆ ನಡತೊಂದುಂಡು. ಅತ್ತಂದೆ ನವರಾತ್ರಿದ ಸಂದರ್ಭಡು ಒರ್ಂಬ ದಿನಲ ಮುಲ್ಪ ಮಧ್ಯಾಹ್ನಗ ರಾತ್ರಿಗೆ ವಿಶೇಷವಾದ ಒಂಜಿ ಬತ್ತಿನಗಲೇನು ಎರೆಗ್ಲ ಪಿರಪಾವಂದಿ ಲೆಕ್ಕ ಅಗಲೆಗ್ ಅನ್ನ ಪ್ರಸಾದನ ಕೊರ್ಪಿನಂಚಿತ್ತಿನ ಒಂಜಿ ವಾಡಿಕೆ ಒಂದು ದುಂಬುರ್ದಿಂಚಲ ನಡತೊಂಬೈದಿನ. ಇತ್ತೆ ಮಾತ ಒಂಜಿ ಭಕ್ತರನ ಸಹಕಾರಡು ಪರವೂರ್ದಗಲ್ನ ಭಕ್ತರನಗಲ್ನ ಸಹಕಾರಡು ಒಂದು ಎಡ್ಡೆ ರೀತಿಡು ನಡತೊಂದುಂಡು ಪಂದು ನಿಜವಾದ್ಲ ಮಾತ ಜನಕ್ಲೆಗ್ಲ ಈ ಆಸುಪಾಸದ ಒಂಜಿ ಗ್ರಾಮಸ್ಥರಿಗೆ ನಂದಿಕೂರು ದುರ್ಗಾ ಪರಮೇಶ್ವರಿ ದೇವಿ ಬಂದಾಗ ಆರ್ನ ಒಂಜಿ ಅನುಗ್ರಹ ದಾಸರಾದ ಪ್ರತಿ ವರ್ಲ ಇಡಕ್ಕೆ ಬತ್ತದ ದೇವಿನ ಒಂಜಿ ಪೂಜೆ ಕೈಂಕರ್ಯ ಸೇರಿದ ಮುಲ್ತ ಗಂಧ ಪ್ರಸಾದನ ಗೆತ್ತೊಂದು ಪೋಣುಂದಾಂಡ ಅಗಲೆಗ್ ಮನಸ್ಸಿಗೆ ಸಂತೋಷ ಆಪುಂಡು. ಅಂಚೆನೆ ಒವ್ವೇ ಒಂಜಿ ಕೆಲಸನ ಮನಸ್ಸಿನ ಎಣ್ಣಿ ಎರಂದಾಂಡ ಅಗಲೆಗ್ ಇದ ಮುಟ್ಟ ಆ ಕೆಲಸ ಆತಜಿ ಪನ್ಪಿನ ಒಂಜಿ ಬೇಸರ ಇಜ್ಜಿ. ಈ ಮೂಲು ಬತ್ತದ ಒವ್ವೇ ಒಂಜಿ ಬೇಡಿಕೆ ಮಲ್ತಿರಂದಾಂಡ ವಿಶೇಷವಾದ ಮುಲ್ಪ ಈ ದೇವಸ್ಥಾನಡು ಸ್ವಯಂವರ ಪೂಜೆ, ಪಾರ್ವತಿ ಸ್ವಯಂವರ ಪೂಜೆ ಮುಲ್ಪ ಮಲ್ತನಂದಾಂಡ ಆ ಸ್ವಯಂವರ ಪೂಜೆ ದಸರಾದ ಎತೋ ಜನ ಮುಲ್ಪ ಮಸ್ತ್ ಸಮಯಡು ಮದ್ಮೆ ಒಂದಿತ್ತಿನಗಳಿಗೆ ಮುಲ್ಪ ಬತ್ತದ ಅಗಲು ಮದ್ಮೆ ಅದು ಭಾರಿ ಸಂತೋಷಡು ಬತ್ತ ದೇವಿನ ಒಂಜಿ ಪಾದಗು ಅಡ್ಡ ಬೂರ್ದು ಅಂತ ಮುಲ್ತ ಒಂಜಿ ದೇವಿಗೆ ಶರಣ ಅದು ಪೋಪಿನಗಳು ಮಸ್ತ್ ಜನ ಉಳ್ಳೇರು. ಒಂದು ನಮ್ಮ ಊರುದಾಗುಲು ಎತ್ತು ಪರ ಊರುದಾಗುಲು ಬತ್ತದ ಮುಲ್ಪ ಬತ್ತದ ಒಂದೇನು ಒಂಜಿ ಸೇವೆಯನ್ನು ಕೊರದು ಸಂತೋಷಡು ಅಗಲು ಪೋತಿನ ಮಸ್ತ್ ಮುಲ್ಪ ನಿದರ್ಶನಗಳು ಉಂಡು. ನನ್ನ ಮಿತ್ತುಗಳ ಈ ದೇವಸ್ಥಾನಡು ಎಡ್ಡೆ ರೀತಿಯ ಒಂಜಿ ಕೆಲಸ ಕಾರ್ಯಗಳು ನಡಪನೆಕ್ ಊರ್ದ ಪರ ಊರ್ದ ಮಾತ ಅಭಿಮಾನಿಲ್ನ ಅಂಚನೆ ಸೇವಾರ್ಥಿಲ್ನ ಎಂಕ್ಲೆಗ್ ಭಾರಿ ಒಂಜಿ ಎಡ್ಡೆ ರೀತಿಯ ಸೇವೆಯನ್ನು ಕೊರೊಂದುಲ್ಲೇರು. ಅಗಲೆಗೆ ಪೂರ ಧನ್ಯವಾದವನ್ನು ಕೊಡೊಂದು ನನ್ನ ಮಿತ್ತುಗಳ ಈ ಕೆಲಸ ಕಾರ್ಯವನ್ನು ಎಡ್ಡೆ ನಡಪನೆಗೆ ಮಾತೆ ನನ್ನ ಸಹಕಾರವನ್ನು ಕೇನೊಂದು ಕೇನೊಂದುಲ್ಲ ದೇವರಿಗೆ ಮಾತೆರೆಗ್ಲ ಅನುಗ್ರಹ ಮಲ್ಪಡ ಪಣದು ದೇವರ ಪ್ರಾರ್ಥನೆ ಮಲ್ತೊಂದು.
ಎಲ್ಲೂರು ಮಾಗಣೆಯ
ಅಪ್ಪೆನ ನಡಿಟುಂತುದು ಪ್ರಾರ್ಥನೆ ಮಲ್ತುಂಡ ಭಕ್ತಿದ ಮನಸ್ಸುಡು ಸುದ್ದದ ಉಡಲುಡು ಪ್ರಾರ್ಥನೆ ಮಲ್ತುಂಡಾಂಡ ಖಂಡಿತವಾದ್ಲ ಅಪ್ಪೆ ನಮ್ಮ ಎನ್ನಿನನ್ನು ಒದಗಾದು ಕೊರ್ಪೇರು, ಜತ್ತಿ ಕಾರ್ಯಗೂ ಜಯಮಲ್ಪಾದು ಕೊರ್ಪೇರು ಪನ್ನಂಚಿತಿನ ನಂಬಿಕೆ. ಒವ್ವೇ ಸಮಸ್ಯೆಲಿತ್ತನಂದಣಲ ಈ ಕ್ಷೇತ್ರಡು ಪ್ರಾರ್ಥನೆ ಮಲ್ತೊಂಡ ಆ ಸಮಸ್ಯೆಲ್ ಪೂರ ಸರಿಯಾತಿನಂಚಿತಿನ ಪೊರ್ಲುದ ಬದುಕು ಒದಗದು ಬೈದಿನಂಚಿತ್ತಿನ ಸಾವಿರ ಸಾವಿರ ಕಥೆಕುಲು ಮುಲ್ಪಂಡು. ಈ ನವಮಿದ ಪೊರ್ತುಡು ಮುಲ್ಪದ ಪೊರ್ಲು ಪೊಲಿಕೆ ನಿಕಲ ದುಂಬತಿ ಕಿಡದಿಯ ಈ ನವಮಿ ಸಂಭ್ರಮನು ತೂಯಿನ ನಿಕಲೆಲ್ನ ನಂದಿಯೂರಮ್ಮ ಅನುಗ್ರಹ ಮಲ್ತು ಕಾತನಡು ಪಂದು ಎಂಗಲ ಆಸೆ.
ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಸ್ಕಂದ ಪುರಾಣದಿ ಉಲ್ಲೇಖಗೊಂಡಂತ ಭಾರ್ಗವ ಮುನಿವರ ತಪವನುಗೈದ ದೇವಿಯು ಒಲಿದಿಹ ಭೂಮಿಯಿದು, ದೇವಿಯು ಒಲಿದಿಹ ಭೂಮಿಯಿದು, ಮಾತೆಯು ನಲಿದಿಹ ತಾಣವಿದು, ಕ್ಷೇತ್ರವಿದು ಪುಣ್ಯಕ್ಷೇತ್ರವಿದು, ಕ್ಷೇತ್ರವಿದು ಪುಣ್ಯ ಕ್ಷೇತ್ರವಿದು.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
NAVAMI SAMBRAMA ಕಾರ್ಯಕ್ರಮದ ಮಹಾಪ್ರಾಯೋಜಕರು
ಆಭರಣ್,
ಸಹ ಪ್ರಾಯೋಜಕರು
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
Chelur Varaharupa farm,
Sadguru Ayurveda gram flour soap.
Shalimar gold tea, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, ಕೊಡಿಯಾಲ್ಬೈಲ್, mangaluru. mangaluru udupi ಯ ಎಲ್ಲ ಶಾಪ್ಗಳಲ್ಲಿ ಇಂದೇ ಕೇಳಿ ಪಡೆಯಿರಿ ನಾನಾ ಮಸಾಲ.